ಸಿದ್ಧವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಕೋರುತ್ತಾ, ಇದಕ್ಕೆ ಮೊದಲು ಬಂದಿರತಕ್ಕಂಥ ಎಪಿಸೋಡ್ಗಳಲ್ಲೂ ಮತ್ತು ತದನಂತರ ಬರ್ತಕ್ಕಂಥ ಎಪಿಸೋಡ್ಗಳಲ್ಲೂ ಈ ಸಿದ್ಧವೈದ್ಯ ಕಾರ್ಯಕ್ರಮ ಯಾವ್ಯಾವ ರೀತಿ ಮೂಡಿ ಬರುತ್ತದೆ ಅನ್ನೋದನ್ನು ಪರಿಪೂರ್ಣವಾಗಿ ನಿಮ್ಗೆ ತಿಳಿಸ್ತಾ ಬರ್ತಾ ಇದ್ದೀನಿ. ಅದೇ ರೀತಿ ಸಿದ್ಧವೈದ್ಯ ಅಂತಂದರೆ ಏನು ಅಂತಂದರೆ, ಋಷಿಮುನಿಗಳ ಆಧಾರದಿಂದ ಹಿಡಿದು ಪಾಷಾಣ ವೈದ್ಯ ಅಂತ ಕರಿತೀವಿ ನಾವು ಅದನ್ನು. ಪಾಷಾಣ ವೈದ್ಯ ಅಂತಂದರೆ ಏನು ಅಂದರೆ, ರಸಪಾಷಾಣಗಳು ಅಂದರೆ ಪಾದರಸ, ಇಂಗ್ಲೀಕ ಇಂಥವೆಲ್ಲ ಸೇರಿ ರಸಪಾಷಾಣಗಳು ಅಂತ ಕರಿತೀವಿ. ಇವು ಒಂದು ಮುಖ್ಯವಾಗಿರ್ತಕ್ಕಂಥದ್ದು ಒಂಬತ್ತು ಪಾಷಾಣಗಳು, ಉಪಪಾಷಾಣಗಳು ಎಲ್ಲ ಸೇರಿದ್ರೆ ಅರವತ್ನಾಲ್ಕು ಪಾಷಾಣಗಳು. ಇದನ್ನು ಅದರಲ್ಲಿ ಉಪ್ಪುಗಳು ಇಪ್ಪತ್ನಾಲ್ಕು ಇರ್ತವೆ, ಲೋಹಗಳಿರ್ತವೆ, ಸಪ್ತಧಾತುಗಳು, ಸಪ್ತಲೋಹಗಳು ಅಂತ ಕರಿತೀವಿ. ಈ ರೀತಿ ಕೆಲವು ಕೆಲವು ಇದ್ದಾವೆ. ಅದನ್ನು ಯಾವ ರೀತಿ ನಮ್ಮ ಭಾರತ ದೇಶದಲ್ಲಿ ಈ ಸಿದ್ಧವೈದ್ಯ ಇತ್ತು, ಈಗಲೂ ಇದೆ, ಇನ್ನು ಮುಂದೇನು ಇರುತ್ತೆ. ಕಾರಣ ಏನಂತಂದರೆ, ಆಲ್ಮೋಸ್ಟ್ ಎಲ್ಲ ಕಾಯಿಲೆಗಳಿಗೂ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮೆಡಿಸಿನ್ಸು ಈ ಸಿದ್ಧವೈದ್ಯದಲ್ಲಿ ಪರಿಪೂರ್ಣವಾಗಿ ಗುಣವಾಗ್ತಕ್ಕಂಥ ಒಂದು ಅದ್ಭುತವಾದ ಒಂದು ಔಷಧೀಯ ಗುಣಗಳು ಇರ್ತಕ್ಕಂಥದ್ದು ಈ ರಸಪಾಷಾಣ ವೈದ್ಯ. ನೀವು ಅನ್ಕೋಬೋದು ರಸಪಾಷಾಣ ಅಂತಂದರೆ ಪಾಷಾಣ ಅಂತ ಕರೀತಿದಾರಲ್ಲಪ್ಪ, ಏನಪ್ಪ ಇದು ವಿಷಾಣ ಏನು ಅಂತ ನೀವು ಅನ್ಕೋಬೋದು. ನೋಡಿ, ಕಚ್ಚಾ ವಸ್ತು ಅಂದರೆ ಪಾಷಾಣ ನಾವು ಅಂಗಡಿಯಿಂದ ತಂದಿರ್ತಕ್ಕಂಥದ್ದು ಅದು ವಿಷಾನೇ. ಅದನ್ನು ಶುದ್ಧೀಕರಣಗಳು ಮಾಡಿದಾಗ ಅಮೃತ ತುಲ್ಯವಾಗುತ್ತೆ. ಅಂದರೆ ಕೆಲವು ಒಂದೊಂದು ರೀತಿಯಲ್ಲಿ ಒಂದೊಂದು ವಿರುದ್ಧ ಆಹಾರ ಅಂದರೆ ವಿರುದ್ಧ ಗಿಡಮೂಲಿಕೆಗಳಿಂದ ರಸಗಳಿಂದ ಅದನ್ನು ಮರ್ದನೆ ಮಾಡಿ ಪುಟುಗಳಾಗ್ತಾ ಬಂದಾಗ ಅದು ಶುದ್ಧೀಕರಣಗಳಾಗ್ತವೆ. ಅದನ್ನು ಶುದ್ಧೀಕರಣ ಅಂತ ಕರಿತೀವಿ. ತದನಂತರ ಅದನ್ನು ಪುಟುಗಳು ಹಾಕ್ಕೊಂಡು ಭಸ್ಮಗಳು ಮತ್ತು ಸಿಂಧೂರಗಳು, ಸುಣ್ಣಗಳು ಅಂತೇಳಿ ಹಲವು ಪ್ರಕ್ರಿಯೆಗಳಲ್ಲಿ ಮಾಡ್ತಾ ಬರ್ತೀವಿ. ಇವತ್ತು ಒಂದು ಸಿದ್ಧವೈದ್ಯ ಪ್ರಕ್ರಿಯೆಯಲ್ಲಿ ಒಂದು ಲೋಹವನ್ನು ಯಾವ ರೀತಿ ನಾವು ಮಾಡ್ತೀವಿ, ಅದನ್ನು ಯಾರ್ಯಾರಿಗೆ ಕೊಡಬಹುದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ನೋಡಿ, ಹಳೆ ಕಾಲದಲ್ಲಿ ತುಂಬ ಜನ ಏನು ಮಾಡ್ತಿದ್ರು ಅಂದರೆ ಲೋಹಗಳನ್ನು ಸುಣ್ಣಗಳು ಭಸ್ಮಗಳು ಮಾಡಿಕೊಡೋರು. ಯಾವ ಯಾವ ಸಮಸ್ಯೆಗಳಿಗಂದರೆ ಬಹಳಷ್ಟು ಎಲ್ಲ ರೀತಿಯ ಕಾಯಿಲೆಗಳಿಗೂ ಕೊಡ್ತಕ್ಕಂಥದ್ದು. ಈಗ ನಮ್ಮಲ್ಲಿ ಸ್ಕಿನ್ ಅಲರ್ಜಿ ಬಂತು ಅಂದ್ಕೊಳ್ಳಿ, ಸ್ಕಿನ್ ಅಲರ್ಜಿ ಬಂದಾಗ ಏನು ಕೊಡ್ತಾರೆ ಅಂತಂದರೆ ತಾಮ್ರ, ತಾಮ್ರವನ್ನು ಶುದ್ಧೀಕರಣಗಳು ಮಾಡಿ ಅದರಲ್ಲಿ ಹಸಿರು ಅನ್ನೋದೊಂದು ಕಿಲುಬು ಅನ್ನೋದಿರ್ತದೆ, ಆ ಕಿಲುಬನ್ನು ತೆಗಿಬೇಕು. ತೆಗೆದು ಅದನ್ನೇನು ಮಾಡ್ತಾರೆ ಅಂದರೆ ಭಸ್ಮಗಳು, ಸಿಂಧೂರಗಳು, ಸುಣ್ಣಗಳು ಮಾಡಿ ಜನಗಳು ಕೊಟ್ಟಾಗ ಸ್ಕಿನ್ ಅಲರ್ಜಿ ಇರ್ತಕ್ಕಂಥ ತಾಮ್ರ ಗುಣ ದೇಹದಲ್ಲಿ ಯಾರಿಗೆ ಕಡಿಮೆ ಆಗುತ್ತೋ ಅವರಿಗೆ ಸ್ಕಿನ್ ಅಲರ್ಜಿಗಳು ಜಾಸ್ತಿ ಆಗ್ತದೆ. ಅದೇ ರೀತಿ ಸೀಸಧಾತುಗಳು, ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳು ಈಗೆಲ್ಲ ಫಾಸ್ಟ್ ಫುಡ್ ಬಂದ್ಬಿಟ್ಟಿದೆ. ಫಾಸ್ಟ್ ಫುಡ್ಗಳಲ್ಲಿ ಏನಾಗಿದೆ ಅಂತಂದರೆ ಸೀಸಧಾತುಗಳು ಹೆಚ್ಚಿಗೆ ಬಳಸ್ತಾ ಇರ್ತಾರೆ. ಲೆಡ್ ಅಂಶಗಳು ಅಂತ ಕರೀತಾರೆ ಅದನ್ನು. ಸೀಸಧಾತುಗಳು ಅದು ಆಹಾರದಲ್ಲಿ ಹೆಚ್ಚಿಗಿದ್ದಾಗ ಏನಾಗುತ್ತೆ ಅಂತಂದರೆ ಆತನಿಗೆ ಸ್ಕಿನ್ ಅಲರ್ಜಿಗಳು ಬರೋ ಚಾನ್ಸಸ್ ಇದೆ. ಅದೇ ರೀತಿ ನಾವು ಬಳಸ್ತಾ ಇರ್ತಕ್ಕಂಥ ಅಲ್ಯೂಮಿನಿಯಂ ಪಾತ್ರೆಗಳಾಗ್ಬೋದು, ಮನೆಗಳಲ್ಲಿ ಬಳಸ್ತಿದ್ದೀವಲ್ಲ, ಎಲ್ಲ ಕಡೆ ಹೋಟ್ಲ್ಗಳಿಗೆ ಹೋಗಿ ಅದೇನೆ, ಎಲ್ಲೋದ್ರೂ ಅದೇನೆ ಅಲ್ಯೂಮಿನಿಯಂ ಪಾತ್ರೆಗಳು ಬಳಸಿ ಬಳಸಿ ಇಲ್ಲದೇ ಇರ್ತಕ್ಕಂಥ ರೋಗಗಳನ್ನ ನಾವು ತರಿಸ್ಕೊಂತ ಇರ್ತೀವಿ. ಈ ರೀತಿ ಕೆಲವೆಲ್ಲ ಪದ್ಧತಿಗಳಿದ್ದಾವೆ. ಆ ಪದ್ಧತಿಗಳನ್ನ ನಾವು ಯಾವ ಯಾವ ರೀತಿ ನಾವು ಶುದ್ಧೀಕರಣಗಳು ಮಾಡಬೇಕು, ಲೋಹಗಳು ಯಾವ್ಯಾವ ಕಾಯಿಲೆಗಳಿಗೆ ಕೆಲಸ ಮಾಡ್ತೇವೆ ಅನ್ನೋದನ್ನು ನಾವು ತಿಳ್ಕೊಬೋದು. ಇಲ್ಲಿ ನೋಡಿ, ಅಲ್ಯೂಮಿನಿಯಂ ನಮ್ಮ ದೇ ಇದರಲ್ಲಿ ಇಲ್ಲ. ಆಯುರ್ವೇದಿಕಲ್ಲಿ ಸಿದ್ಧವೈದ್ಯದಲ್ಲಿ ಅಲ್ಯೂಮಿನಿಯಂ ಪಾತ್ರೆಗಳನ್ನ ಎಲ್ಲೂ ಎಲ್ಲೂ ಯಾವುದೇ ಇದಕ್ಕೂ ಬಳಸೋದಿಲ್ಲ. ಅದು ವೇಸ್ಟ್ ಮೆಟಲ್ ಅಂತೇಳಿ ಅದು ಪಕ್ಕಕ್ಕೆ ಇಟ್ಬಿಟ್ಟಿದ್ದಾರೆ. ಅದೇ ರೀತಿ ಸೀಸ ಅನ್ನೋದಿದೆ, ಲೆಡ್, ಅದನ್ನು ಕೂಡ ನಾವು ಆಲ್ಮೋಸ್ಟು ಎಲ್ಲ ಬಂದ್ ಮಾಡಿದ್ದಾರೆ. ಅದನ್ನು ಶುದ್ಧೀಕರಣಗಳು ಅಂತಂದರೆ ಪರಿಪೂರ್ಣ ಶುದ್ಧಿ ಇದ್ದರೆ ಮಾತ್ರನೇ ಅದನ್ನು ಔಷಧಿಗಳಲ್ಲಿ ಬಳಸಬೇಕು, ಇಲ್ಲಾಂದರೆ ಬಳಸೋಕೆ ಹೋಗಬಾರ್ದು. ಇನ್ನು ಸತ್ತು ತಗರ ಇಂಥವೆಲ್ಲ ಇದ್ದಾವೆ, ಅದನ್ನು ಶುದ್ಧೀಕರಣಗಳು ಮಾಡಿ ನಾವೇನು ಮಾಡ್ತೀವಿ, ಭಸ್ಮಗಳು ಇವೆಲ್ಲ ಮಾಡ್ಕೊಂಡು ಬರ್ತಾ ಇರ್ತೀವಿ. ಇವತ್ತು ಒಂದು ಲೋಹ ಮಂಡೂರ ಅಂತ ಕರಿತೀವಿ. ಮಂಡೂರ ಅಂದರೆ ಏನು ಅಂತಂದರೆ ಕಬ್ಬಿಣದ ಕಿಟ್ಟ. ನಾವು ಕೊಲ್ಮೆಗಳಲ್ಲಿ ಮೊದಲು ನೇಗಿಲು ಹೊಡಿಬೇಕಾದ್ರೆ ನೇಗಿಲು ಗೊಡ್ಲಿಗಳು ಇವೆಲ್ಲ ಕೊಲ್ಮೆ ಕೊಟ್ಟು ನಾವು ತಟ್ಟಿಸ್ತಾ ಇರ್ತೀವಿ ಸಾನೆ ಹಿಡಿದು ರೆಡಿ ಮಾಡಿಸೋದಕ್ಕೆ. ಆವಾಗ ಅವ್ರು ಕಾಯಿಸ್ಬೇಕಾದ್ರೆ ಅದರಿಂದ ಒಂದು ಲಿಕ್ವಿಡ್ ಕಚ್ಚಾ ವಸ್ತು ಏನಾಗ್ತದೆ ಅಂದರೆ ವೇಸ್ಟ್ ವಸ್ತು ಅಂತೇಳಿ ಅದು ಸೋರ್ತದೆ. ಅದು ಕೊಲಿಮೆಯಲ್ಲಿ ಏನಾಗ್ತದೆ, ಗಂಟುಗಳು ಉಂಡೆ ಉಂಡೆಗಳ ಥರ ಬರ್ತಾ ಇರ್ತದೆ. ಅದನ್ನೆತ್ತಿ ಪಕ್ಕಕ್ಕೆ ಹಾಕ್ಬಿಟ್ಟು ಮತ್ತೆ ಇಜ್ಜಲಾಕಿ ಉರಿಸ್ತಾ ಇರ್ತಾರೆ. ಇಂಥ ಒಂದು ಲೋಹ ಕಿಟ್ಟ ಈಗ ಹೊಸದಾಗಿರ್ತಕ್ಕಂಥ ಲೋಹ ಕಿಟ್ಟಗಳು ವೇಸ್ಟ್ ಆಗ್ತಾ ಇರ್ತದೆ. ಆ ಇಂಥ ಲೋಹ ಕಿಟ್ಟಗಳನ್ನು ನಾವು ಏನು ಮಾಡಬೇಕು ಅಂತಂದರೆ ನೋಡಿ, ಅದನ್ನು ಮ್ಯಾಕ್ಸಿಮಮ್ಮು ಎಂಬತ್ತರಿಂದ ನೂರು ವರ್ಷದ ಮೇಲ್ಪಟ್ಟಿರ್ತಕ್ಕಂಥ ಲೋಹ ಕಿಟ್ಟಗಳನ್ನು ಮಾತ್ರನೇ ತಗೋಬೇಕು. ಅದ್ರ ಒಳಗಡೆ ಇರ್ತಕ್ಕಂಥದ್ದು ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿಮೂರು ವರ್ಷ, ಹದಿಮೂರು ವರ್ಷ, ಹದಿನೈದು ವರ್ಷ ಇಂಥ ಒಳಗಡೆ ಇರ್ತಕ್ಕಂಥ ಲೋಹ ಕಿಟ್ಟಗಳನ್ನು ಯಾವುದೇ ಕಾರಣಕ್ಕೂ ಬಳಸಂಗಿಲ್ಲ. ಆ ರೀತಿ ಬಳಸಿದಾಗ ಏನಾಗುತ್ತೆ ಅಂತಂದರೆ ಅವರಲ್ಲಿರ್ತಕ್ಕಂಥ ಸ್ಕಿನ್ ಅಲರ್ಜಿಗಳಾಗ್ಬೋದು, ಬೇರೆ ಸಮಸ್ಯೆಗಳಾಗ್ಬೋದು. ನಾವು ಯಾವ ರೀತಿ ಔಷಧಿಗೆ ಬಳಸ್ತೀವೋ ಅದು ವಿರುದ್ಧವಾಗಿ ಕೆಲಸ ಮಾಡಿದಾಗ ಆ ಕಾಯಿಲೆಗಳು ಇನ್ನೂ ಹೆಚ್ಚಿಗಾಗ್ತಾ ಹೊರತು ಕಡಿಮೆ ಆಗೋದಿಲ್ಲ. ಆ ರೀತಿ ನಾವೊಂದು ಲೋಹ ಕಿಟ್ಟನ ನಾನು ತರಿಸಿದ್ದೀನಿ. ನಾನೇ ಹೋಗಿ ತಗೊಂಡು ಖುದ್ದು ಬಂದಿದ್ದೆ. ಎಲ್ಲಿ ಅಂತಂದರೆ ಆಂಧ್ರದಲ್ಲಿ ಒಂದು ಏರಿಯಾ ಇತ್ತು, ಅಲ್ಲಿ ಕೃಷ್ಣದೇವರಾಯರ ಕಾಲದಲ್ಲಿ ಅದು ಲೋಹಗಳ ಒಂದು ಖಜಾನೆ ಆಗಿತ್ತು. ಅಲ್ಲೇ ತಟ್ಟೋದು ಪ್ರತಿಯೊಂದು ಕಾ ಕಾರ್ಯಾಗಾರ ಅಂತ ಕರೀತಾರೆ. ಆ ಒಂದು ಇದರಲ್ಲಿ ಫ್ಯಾಕ್ಟ್ರಿ ಥರ ಅಲ್ಲಿ ಮಾಡಿಕೊಂಡು ಅಲ್ಲೆಲ್ಲ ಪ್ರತಿಯೊಂದು ಆಯುಧಗಳನ್ನ ಅಲ್ಲೇ ತಯಾರು ಮಾಡ್ತಿದ್ರು. ಆ ಜಾಗದಲ್ಲಿ ಕನಿಷ್ಠ ಅಂದ್ರೆ ಒಂದು ಆರುನೂರು ಐನೂರು ವರ್ಷದ ಹಿಂದಿನ ಒಂದು ಲೋಹ ಕಿಟ್ಟಗಳನ್ನು ನಾವು ತರಿಸಿದ್ವಿ. ನೋಡಿ, ಇದು ಲೋಹ ಕಿಟ್ಟ ಅಂತ ಕರಿತೀವಿ. ಇದು ಕೊಲ್ಮೆಯಲ್ಲಿ ಕಾಯಿಸ್ತಾ ಇರಬೇಕಾದ್ರೆ ಈ ಒಂದು ಕಬ್ಬಿಣದಿಂದ ಒಂದು ಲಿಕ್ವಿಡ್ ಆಕಾರದಲ್ಲಿ ಬಂದು ಆಚೆ ಬೀಳ್ತಾ ಇರ್ತದೆ. ಆ ಇಜ್ಜಲು ಅವೆಲ್ಲ ಸೇರಿಸಿ ಕಾರ್ಬನ್ ಅವೆಲ್ಲ ಸೇರಿಸ್ಕೊಂಡು ಅದು ಒಂಥರ ಉಂಡೆ ಥರ ಆಗ್ತದೆ. ಈ ಲೋಹ ಕಿಟ್ಟವನ್ನು ನಾವು ಶೇಖರಣೆ ಮಾಡಿಕೊಂಡು ಇದನ್ನೇನು ಮಾಡಬೇಕಂದ್ರೆ ಶುದ್ಧೀಕರಣ ಕಂಪಲ್ಸರಿ ಮಾಡಲೇಬೇಕು. ಈ ಶುದ್ಧೀಕರಣಗಳು ಅಂದರೆ ನೋಡಿ, ಮೇಕೆ ಮೂತ್ರಗಳು, ಹಸುವಿನ ಮೂತ್ರ ಮತ್ತು ಗೋಮೂತ್ರ ಅಂತ ಕರಿತೀವಿ. ಗೋಮೂತ್ರ, ಮೇಕೆ ಮೂತ್ರ ಮತ್ತು ಎಮ್ಮೆ ಮೂತ್ರಗಳು ಇವನ್ನ ಬಳಸ್ಕೊಂಡು ಇದನ್ನು ಶುದ್ಧೀಕರಣಗಳು ಮಾಡ್ತೀವಿ. ಶುದ್ಧೀಕರಣಗಳು ಮಾಡಿ ಅದನ್ನು ಪುಟಗಳು ಹಾಕ್ಕೋಬೇಕು. ಇಂಗ್ಲೀಕ ಕೆಲವೆಲ್ಲ ಪಾಷಾಣಗಳು ಕೊಟ್ಟು ಅದನ್ನು ಪುಟಗಳು ಹಾಕ್ಕೊಂಡು ಭಸ್ಮ ಪ್ರಕ್ರಿಯೆ ಮತ್ತು ಸಿಂಧೂರ ಪ್ರಕ್ರಿಯೆಗಳನ್ನು ಮಾಡಿಕೊಂಡು ಅದನ್ನು ನಾವು ಔಷಧಿಗಳೆಲ್ಲ ಕೊಡ್ತಾ ಬರ್ತೀವಿ. ಕಾರಣ ಏನು ಅಂತಂದರೆ, ಇದರಿಂದ ಹೋಗ್ತಕ್ಕಂಥ ಗು ಕಾಯಿಲೆಗಳು ಏನಪ್ಪ ಅಂತಂದರೆ ನೋಡಿ, ಅತಿಯಾಗಿ ತೂಕ ಇರ್ತಕ್ಕಂಥವ್ರಾಗಬಹುದು, ಕಾಲಲ್ಲಿ ನೀರು, ಮೈಯಲ್ಲಿ ನೀರು ಹಿಡಿತಾ ಇರ್ತದೆ, ಅದು ಬಂದು ಶೋಭೆ ಅಂತ ಕರಿತೀವಿ. ಶೋಭೆ ಅಂದರೆ ಒಂಥರ ಊದು ಕಾಮಾಲೆ ಥರ, ಕೈ ಕಾಲೆಲ್ಲ ಊತ ಬರ್ತಾ ಇರ್ತದೆ. ಹಿಂಗೆ ಪ್ರೆಸ್ ಮಾಡಿದ್ರೆ ಹಳ್ಳ ಬೀಳ್ತಾ ಇರ್ತದೆ ಕೈ ಕಾಲಲ್ಲಿ. ಕಾಲುಗಳಲ್ಲಿ ನೋಡಿ ಒಂಥರ ನೀರು ತುಂಬ್ಕೊಂಡಂಗಿರ್ತದೆ, ಹಿಂಗೆ ಪ್ರೆಸ್ ಮಾಡಿದಾಗ ಹಳ್ಳ ಬೀಳ್ತಾ ಇರ್ತದೆ. ಅದನ್ನು ಶೋಭೆ ಅಂತ ಕರಿತೀವಿ. ಆ ಶೋಭೆ ಅಂದರೆ ಬಹಳಷ್ಟು ಜನಗಳಿಗೆ ಏನಪ್ಪ ಸಮಸ್ಯೆ ಅದರಿಂದ ಏಂತಕ್ಕೆ ಬರುತ್ತೆ ಅಂತಂದರೆ, ದೇಹದಲ್ಲಿ ಐರನ್ ಕಂಟೆಂಟ್ ಯಾವಾಗ ದೇಹದಲ್ಲಿ ಕಡಿಮೆ ಆಗುತ್ತೋ ಆವಾಗ ಈ ಶೋಭೆ ಅನ್ನೋದು ಬರುತ್ತೆ. ಇನ್ನು ಕೆಲವರಿಗೆ ಏನು ಮಾಡ್ತದೆ ಅಂದರೆ ಮೈಯೆಲ್ಲ ಉಬ್ತಾ ಇರ್ತದೆ, ನೀರು ನೀರು ತುಂಬ್ಕೊತಾ ಇರ್ತದೆ. ಯಾಕಂದರೆ ಐರನ್ ಕಂಟೆಂಟ್ ಯಾವ ದೇಹದಲ್ಲಿ ಕಡಿಮೆ ಇರುತ್ತೋ ಆ ದೇಹದಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಐರನ್ ಕಂಟೆಂಟ್ ಅನ್ನೋದು ಜಾಸ್ತಿ ನಮ್ಮ ದೇಹದಲ್ಲಿದ್ದಾಗ ಆ ನೀರು ಅನ್ನೋದು ನಮ್ಮ ದೇಹದಲ್ಲಿ ಸೇರೋಕೆ ಹೋಗಲ್ಲ, ಆವಾಗ ಬಾಡಿ ಗಟ್ಟಿ ಬರ್ತಾ ಇರ್ತದೆ. ಈ ರೀತಿ ಇರ್ತಕ್ಕಂಥ ಒಂದು ಐರನ್ ಕಂಟೆಂಟ್ ನಾವೇನು ಮಾಡ್ತೀವಿ ಅಂದರೆ ಚಿಟಿಕೆ ಪ್ರಮಾಣದಲ್ಲಿ, ಅಂದರೆ ಚಿಟಿಕೆ ಅಂದರೆ ಆ ಗುಳಗಂಜಿ ಗಾತ್ರ ಅಂತ ಕೆಲವೆಲ್ಲ ಪ ಪದ್ಧತಿಗಳಿದಾವೆ, ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅನ್ನೋದು. ಅಕ್ಕಿ ಕಾಳು ಪ್ರಮಾಣದಿಂದ ಹಿಡಿದು ಗೋಧಿ ಕಾಳು ಪ್ರಮಾಣ, ಗುಳಗಂಜಿ ಪ್ರಮಾಣ ಅಂತ ಒಂದು ಪದ್ಧತಿಗಳಿದಾವೆ. ಆ ಪ್ರಕಾರದಲ್ಲಿ ನಾವು ಈ ಒಂದು ಔಷಧಿನ ಭಸ್ಮಗಳಾಗಿ ಮಾಡಿ ಅದನ್ನು ಕೊಡ್ತಾ ಬರ್ತೀವಿ. ಆವಾಗ ಈ ಒಂದು ಸೋ ಶೋಭೆ ಅನ್ನತಕ್ಕಂಥ ಒಂದು ಸಮಸ್ಯೆ ಈ ಕೈ ಕಾಲಲ್ಲಿ ತುಂಬ ಜನ ಜರ್ನಿ ಮಾಡಿದಾಗ ಏನಾಗುತ್ತೆ ಹೇಳಿ, ಕೈ ಕಾಲು ಊದ್ಕೊಂಡ್ಬಿಡ್ತದೆ, ಹೆಜ್ಜೆ ಇಕ್ಕೋಕ್ಕೂ ಆಗಲ್ಲ, ಅಬ್ಬ ಕೈ ಕಾಲೆಲ್ಲ ಊದ್ಕೊಂಡ್ಬಿಡ್ತದೆ ಅಂತಾರೆ. ಅಂಥವ್ರು ಏನು ಮಾಡಬೇಕು ಅಂತಂದರೆ, ಮಲಗಿರಬೇಕಾದ್ರೆ ದಿಂಬು ಕಾಲ ಹತ್ರ ಒಂದು ಸ್ವಲ್ಪ ಹೈಟ್ ಮಾಡಿಕೊಂಡು ತಲೆ ಒಂದು ಸ್ವಲ್ಪ ಹೈಟ್ ಕೆಳಗಡೆ ಮಾಡ್ಕೊಂಡು ಮಲಗಿದಾಗ ಆ ನೀರು ಮತ್ತೆ ರಿಟರ್ನ್ ಆಗ್ತದೆ, ಮಾಮೂಲಿ ಸ್ಥಾನಕ್ಕೆ ಇದಾಗ್ತದೆ. ಆ ರೀತಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಲಗ್ತಾ ಬಂದು ಅದ್ರ ತ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳನ್ನ ನೀವು ತಗೊತಾ ಬಂದಾಗ ಕಂಪಲ್ಸರಿ ನಿಮ್ಗೆ ಇರ್ತಕ್ಕಂಥ ಒಂದು ಶೋಭೆ ಆಗ್ಬೋದು, ಆ ಒಂದು ವಿಪರೀತವಾಗಿ ಬಾಡಿ ಬೆಳೀತಕ್ಕಂಥದ್ದಾಗ್ಬೋದು, ಇವೆಲ್ಲ ಕೂಡ ಗುಣವಾಗ್ತಾ ಬರ್ತದೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳು ಯಾರಿಗಾದ್ರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ಕಲಿಸ್ಕೊಡ್ತೀವಿ. ಯಾಕಂದರೆ ಇದು ಪಾಷಾಣ ವೈದ್ಯ ಆಗಿರೋದ್ರಿಂದ ನೀವಾಗಿ ನೀವು ಯಾವುದೇ ಕಾರಣಕ್ಕೂ ಪ್ರಯತ್ನ ಮಾಡೋಕೆ ಹೋಗಬೇಡಿ. ಆದರೆ ಇದೇ ಲೋಹ ಕಿಟ್ಟನ ಕೆಲವರೆಲ್ಲ ಕೊಲ್ಮಿಗೆ ಹೋಗ್ತಾರೆ, ಇದೇನಪ್ಪ ಕಿಟ್ಟ ಅಂತಾರೆ, ಅದು ತಪ್ಪು. ಮ್ಯಾಕ್ಸಿಮಮ್ ಕನಿಷ್ಠ ಅಂತಂದ್ರು ಎಂಬತ್ತು ವರ್ಷದ ಮೇಲ್ಪಟ್ಟಿರ್ತಕ್ಕಂಥ ಒಂದು ಲೋಹ ಕಿಟ್ಟವನ್ನು ಮಾತ್ರನೇ ನಾವು ತಗೋಬೇಕು, ಅದಕ್ಕೆ ಮೇಲ್ಪಟ್ಟು ಹೋಗಬಾರ್ದು, ಅದು ಒಳಗಡೆ ಒಳಪಟ್ಟು ಬರಬಾರ್ದು. ಯಾಕಂದರೆ ಎಂಬತ್ತು ವರ್ಷದ ಈಚೆಗೆ ಇರ್ತಕ್ಕಂಥದ್ದು ವಿಷತುಲ್ಯವಾಗಿರುತ್ತದೆ.
ಎಂಬತ್ತು ವರ್ಷ ಮೇಲ್ಪಟ್ಟಿರ್ತಕ್ಕಂಥದ್ದು ಅದನ್ನು ನಾವು ಶುದ್ಧೀಕರಣ ಮಾಡಿಕೊಂಡ್ರೆ ಸಾಕು, ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಇದನ್ನು ನೀವಾಗ ನೀವು ಯಾರೂ ಪ್ರಯತ್ನ ಮಾಡೋಕೆ ಹೋಗಬೇಡಿ. ಯಾಕೆಂತಂದರೆ ಇದು ವಿಷತುಲ್ಯವಾಗಿರ್ತಕ್ಕಂಥ ಒಂದು ವಸ್ತುಗಳಾಗಿರೋದ್ರಿಂದ ನೀವು ಕೊಟ್ಟು ಜನಗಳಿಗೆ ತೊಂದರೆ ಕೊಡೋಕೆ ಹೋಗಬೇಡಿ. ಯಾರಾದರೂ ವೈದ್ಯರುಗಳು ಕಲಿಯೋರಿದ್ದರೆ ಎದುರುಗಡೆ ಬಂದು ನಮಗಿಂತ ಇದನ್ನು ಕಲಿಸ್ಕೊಡಿ ಅಂತ ಕೇಳಿ, ಬೇಕಾದರೆ ಕಲಿಸ್ಕೊಡೋಣ, ಕಲೀರಿ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿ. ಯಾಕಂದರೆ ವಿಷತುಲ್ಯವಾಗಿರ್ತಕ್ಕಂಥದ್ದು ಕೊಟ್ಟು ಜನಗಳನ್ನ ಹಾಳು ಮಾಡಬೇಡಿ ಯಾವುದೇ ಕಾರಣಕ್ಕೂ. ಅದು ಪರಿಪೂರ್ಣವಾಗಿ ಔಷಧಿ ತಯಾರಿ ಆದ ನಂತರ ನಾವು ಅದನ್ನು ಸೇವನೆ ಮಾಡಬೇಕು, ತಿನ್ನಬೇಕು. ನಾವು ತಿಂದು ನಾಲ್ಕೈದು ದಿನ ಒಂದು ವಾರದ ಗಂಟ ಬಳಸಿದಾಗ ಅದರಲ್ಲೇನಾದರೂ ವಿಷದೋಷ ಇದೆಯಾ ಇಲ್ವಾ ಅನ್ನೋದು ನಮಗೂ ಗೊತ್ತಾಗುತ್ತೆ. ಆವಾಗ ನಾವು ಜನಗಳಿಗೆ ಕೊಡಬೇಕು. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಕೊಡೋಕೆ ಹೋಗಬೇಡಿ. ಈ ಒಂದು ಮಂಡೂರವನ್ನು ಅಂದರೆ ಈ ಒಂದು ಲೋಹ ಕಿಟ್ಟವನ್ನು ಸಿಂಧೂರ ಮಾಡೋದು ಈ ರೀತಿ ಮಾಡಿರ್ತಕ್ಕಂಥದ್ದನ್ನು ನಾವು ಜನಗಳಿಗೆ ಯಾರ್ಯಾರು ಕೊಡ್ತೀವಿ ಅಂದರೆ ಊದು ಕಾಮಾಲೆ ಅಂತ ಕರಿತೀವಿ. ಮೈಯೆಲ್ಲ ಊದ್ಕೊತಾ ಇರ್ತದೆ, ಅವ್ರಿಗಾಗಬಹುದು. ನೀರು ತುಂಬ್ಕೊಂಡಿರ್ತದೆ ಬಾಡಿಲೆಲ್ಲ ವಿಪರೀತವಾಗಿ ನೀರು ತುಂಬಿಕೊಂಡು ಸೈಜ್ ಬೆಳೀತಾನೇ ಇರ್ತಾರೆ, ಇಷ್ಟ ಬಂದಂಗೆ ನೂರು ನೂರಿಪ್ಪತ್ತು ಕೆ ಜಿ ಈ ಥರ ಬೆಳೀತಾ ಇರ್ತಾರೆ, ಅವ್ರಿಗಾಗಬಹುದು. ಮತ್ತು ಶೋಭೆ ಅಂತ ಕರಿತೀವಿ, ಕೈ ಕಾಲು ಊದುಗಳು ಬರ್ತಾ ಇರ್ತವೆ, ಎಲ್ಲೂ ಜರ್ನಿ ಮಾಡೋಂಗಿಲ್ಲ, ಎಲ್ಲೂ ಓಡಾಡೋಂಗಿಲ್ಲ, ಸ್ವಲ್ಪ ಇದಾದರೂ ಸಾಕು, ನೀವು ಎಲ್ಲ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಕೈ ಕಾಲಲ್ಲೆಲ್ಲ ನೀರು ತುಂಬ್ಕೊತಾ ಇರ್ತದೆ, ಅದನ್ನು ಶೋಭೆ ಅಂತ ಕರಿತೀವಿ. ಆ ಕಾಯಿಲೆಗಳಿಗಾಗ್ಬೋದು. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳು ಯಾರಿಗಾದ್ರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳನ್ನ ನಾವು ಕಲಿಸ್ಕೊಡ್ತೀವಿ. ನಿಮಗೆ ನೀವಾಗಿ ಪ್ರಯತ್ನ ಮಾಡಬಾರ್ದು ಅಂತ ತಿಳಿಸ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.